Just
video ಆಗತೈತ್ನದ? ಹಾ, ಆಗತ್ತದ.
ಹಿಂಗೆ ಹೋಲಿ ಏನು?
ಬಹಳಷ್ಟು ಬೆಳೆಗಳಲ್ಲಿ ರಫ್ತನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ದೇಶದ ಅತ್ಯಂತ ಒಂದು ಇಕಾನಮಿಗೆ, ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡುವಂಥ ಮುಖ್ಯವಾದ ಒಂದು ಸೆಕ್ಟರ್ ಕೃಷಿ ಮತ್ತು ತೋಟಗಾರಿಕೆ.
ಎಲ್ಲರಿಗೂ ನಮಸ್ಕಾರ. ಯಾಕೆಂದ್ರೆ ಈಗ ನೋಡಿ, ಬಿ ಕಾಮ್ ಮುಗಿಸಿ ಸಿ ಎ ಮಾಡಿದವರು ಕೂಡ ಒಳ್ಳೆಯ ಒಂದು ಅವಕಾಶಗಳಿದ್ದಾವೆ, ಕಲೆಯನ್ನು ಓದ್ದವ್ರಿಗೂ ಅವಕಾಶ ಇದೆ. ಅದೇ ರೀತಿ ವಿಶೇಷವಾಗಿ ನೀವು ಕೃಷಿ ಮತ್ತು ತೋಟಗಾರಿಕೆಯನ್ನು ಆಯ್ಕೆ ಮಾಡಿಕೊಂಡ್ರೆ ನಿಮ್ಮ ಬದುಕಿನ ಮೌಲ್ಯ ಜಾಸ್ತಿ ಆಗತ್ತೆ ಅಂತ ಈಗಾಗಲೇ ಅವರು ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದರು. ಅದು ಕೇವಲ.
ಏನ್ ಡ್ರೋನ್ ನೀವ್ರ ರೆಡಿ ಮಾಡಿದ್ದೆ ಹೆಂಗಿದೆ?
ಸಿಗ್ತಾವ ಅಂಗಡ್ಯಾಗ.
ನಾನು ಕೃಷಿ ಕುಟುಂಬದವಳೆ. ನಮ್ಮ ತಂದೆ ಹೇಳ್ತಿದ್ರು, ನೀ ಕೃಷಿ ಆ- ಆಗಕ್ ಹೋಗ್ಬೇಡ, ನೀ ಹೊಲದೊಳಗ್ ಬರಕ್ ಹೋಗ್ಬೇಡ, ನಮ್ಮಂಗ್ ಆಗಕ್ ಹೋಗ್ಬೇಡ, ನೀನು ಮೆಡಿಕಲ್ ಫೀಲ್ಡಿಗೆ ಹೋಗಂತ. ನಾನು ಈಗ ಬಿ ಎಸ್ ಸಿ ಅಗ್ರಿ ಎದಕ್ ಮಾಡ್ಬೇಕು ಅನ್ಕೊಂಡಿನಂದ್ರ, ಮೊದಲು ನಮ್ಮ ಅಪ್ಪ ಅಮ್ಮನ್ನ ಚಿಂತನೆ ಚೇಂಜ್ ಮಾಡ್ಬೇಕು, ಆಮೇಲೆ ಉಳಿದವರು ಕೃಷಿ ಬಗ್ಗೆ ಏನು ಇದು ಮಾಡೋದು ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಆ, ಇಲ್ಲಿ ತಮ್ಮ ನನಗೆಲ್ಲ ಮಾರ್ಗದರ್ಶನ ನೀಡಿದಂತ.
ನಾನು ನೋಡಿದ್ರ ಪ್ರಕಾರ B Tech food technology all over ಕರ್ನಾಟಕದಲ್ಲಿ ಬರೀ ಒಂದ್ ನಾಲ್ಕು ಕಾಲೇಜ್ ಅಂತ ನಾನು ಅಲ್ಲಿ ಬರ್ಕೊಂಡಿರೋ ಪ್ರಕಾರ ನೋಟ್ ಮಾಡ್ಕೊಂಡಿದ್ದೇನೆ. ಸಿರಿಕಲ್ಚರ್ ಅಂತ ಒಂದೇ ಒಂದು ಕಾಲೇಜು, ಮತ್ತೆ ಬಿ ಟೆಕ್ ಎಂಜಿನಿಯರಿಂಗ್ ಬಯೋಟೆಕ್ನಾಲಜಿ ರಾಯಚೂರಲ್ಲಿ ಒಂದು, ಇನ್ನೊಂದೆಲ್ಲ ಹೇಳಿದ್ವಿ, ಎರಡು ಕಾಲೇಜ್ ಅಂತ ನಾನು ಅನ್ಕೊಂತೀನಿ. ಅಂದ್ರೆ ಈ ಐದು ಸಾವಿರ ಸೀಟಲ್ಲಿ B S C agri seat ಮತ್ತೆ ರೆಡ್ಯೂಸ್ ಆಗ್ತಾ ರೆಡ್ಯೂಸ್ ಆಗ್ತಾ ಹೋಗಿ ಆ ಫುಡ್ ಟೆಕ್ನಾಲಜಿಯಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಮತ್ತೆ ಬಯೋಟೆಕ್ನಾಲಜಿಯಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಸಿರಿಕಲ್ಚರ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಮತ್ತೆ ವೆಟರ್ನರಿ ಸೈನ್ಸ್ ಅಲ್ಲಿನೂ ಸಹಿತ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಹಂಗ ಅನ್ಕೊಂಡ್ಬಿಟ್ಟಿವಿ ಅಂತಂದ್ರೆ ನಾವು ಒಂದು ನಿಯರ್ಲಿ ಮೂರುವರೆ ಸಾವಿರ ಬಿ ಎಸ್ ಸಿ ಅಗ್ರಿ ಅಷ್ಟೇ ಉಳಿತದ ಅಂತ ನನ್ನ ಅನಿಸಿಕೆ. ಸೊ ಇವೆಲ್ಲವೂ ಒಂದ್ ಸ್ವಲ್ಪ ಹೆಚ್ಚಿಗೆ ಆಗ್ಲಿ ಸರ್ ಅನ್ನೋದ್ರಗೋಸ್ಕರ ನಮ್ಮೊಂದು ಆಸೆ. ನಿಮ್ಮ ಒಂದು ಲೆವೆಲ್ ತಕ್ಕಾಗಿ ನೀವು ಪ್ರಯತ್ನ ಮಾಡಿ, ಯಾಕಂದ್ರೆ ನೀವು ಬಹಳ ಒಂದು ಹೈಯರ್ ಅಥಾರಿಟಿ ಆಫೀಸರ್ಸ್ ಆಗಿರ್ತೀರ. ಸೊ ದಯವಿಟ್ಟು ಈ ಒಂದು ಮಾಹಿತಿಯನ್ನ, ಸೀಟ್ಗಳನ್ನ ಹೆಚ್ಚಿಗೆ ಮಾಡಿ. ಹುಡುಗರ ಆಸಕ್ತಿ ಬಹಳ ಇದೆ, ಅವ್ರು ಮಾಡ್ಬೇಕಲ್ಲಿ ಆ ಗದ್ದಲದಲ್ಲಿ ಹುಡುಗರು ಯಾರು ಅದನ್ನ ಮರ್ತೇ ಬಿಡ್ತಾರೆ, ಅದು ಯಾವ ಅಪ್ಲಿಕೇಶನ್ ಹಾಕಲ್ಲ. ಹೋದ ಸರ್ತಿ ನಾನು ಪ್ರಯತ್ನ ಪಟ್ಟೆ, ಬಟ್ ಅದು ನನ್ನ ಕೈಲಿ ಆಗಲಿಲ್ಲ. ಬಟ್ ಈ ಸರ್ತಿ ನಾನು ಸೀರಿಯಸ್ ಆಗಿ ಅದನ್ನ ನಾನು ಆಕ್ಷನ್ ತಗೊಂಡ್ಬಿಟ್ಟು I C A R exam ನಮ್ಮ ವಿದ್ಯಾರ್ಥಿಗಳು ತಗೋಬೇಕು. ಔಟ್ ಆಫ್ ಸ್ಟೇಟ್ ಅಲ್ಲಿ ಸ್ಟಡಿ ಮಾಡಿ ನಿಯರ್ಲಿ ತ್ರೀ ತೌಸಂಡ್ ಏನೋ ರೆಮ್ಯುನರೇಷನ್ ಬರುತ್ತಂತೆ ಮಂತ್ಲಿ. ಅದಕ್ಕೋಸ್ಕರ ಆದ್ರೂ ತಗೊಳ್ಳಿ. ನೀವು ಇಲ್ಲೇ ಸೀಟ್ ತಗೊಂಡ್ರೆ ನಿಮ್ಗೆ ತ್ರೀ ತೌಸಂಡ್ ರುಪೀಸ್ ಬರಲ್ಲ. ಬಟ್ ಅದು ನಮ್ಮ ಸರ್ ಹೇಳ್ತಾ ಇದ್ರು, ಅದ್ರ ಪಕ್ಕದಲ್ಲಿ ಕುತ್ಕೊಂಡು ಅವರಿಂದನೂ ಸಹಿತ ಇನ್ಫಾರ್ಮೇಶನ್ ಕೇಳ್ತಾ ಇದ್ದೆ. ಸೊ ಅದನ್ನಾದ್ರೂ ನೀವು ಮಾಡಿ ಅಂತ. ಇಲ್ಲೇ ಕಲಿತು ಬಿಟ್ಟು ಇದನ್ನ ನೋಡೋದಂತಲ್ಲ, ಕಲಿಯೋದಕ್ಕೋಸ್ಕರ ಆದ್ರೂ ನಾವು ಬೇರೆ ಸ್ಟೇಟಿಗೆ ಹೋಗ್ಬೇಕು, ಬೇರೆ ಒಂದು ಕಲ್ಚರ್ ಕಲಿಬೇಕು, ಬೇರೆ ಒಂದು ಮಾಡರ್ನಿಟಿ ಅನ್ನೋ ನಮ್ಮಲ್ಲಿ ಬರಬೇಕು.
ಸರಿ, ಬಂದ್ ಮಾಡ್ರಿ.